ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನವೆಂಬರ್ 21, 22, 23 ಪ್ರಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಭಟ್ಕಳ ತಾಲೂಕಿನ ಮುರುಡೇಶ್ವರ ಪಕ್ಕದಲ್ಲಿ RNS Gulf resort ಆಚರಿಸ್ತಾ ಇದ್ದೇವೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಶಾಸಕರು, ಸಂಸದರು, ಎಲ್ಲ ಜನಪ್ರತಿನಿಧಿಗಳು ಸೇರಿ ಪ್ರಪ್ರಥಮ ಬಾರಿಗೆ ಇಷ್ಟು ವಿಜೃಂಭಣೆಯಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನಾವು ಮುರುಡೇಶ್ವರದಲ್ಲಿ ಆಚರಿಸ್ತಾ ಇದ್ದೇವೆ. ಉದ್ದೇಶ ಕರಾವಳಿ ಮೀನುಗಾರಿಕೆ ಒಂದು 10 ವರ್ಷದಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆ ನಡೀತಾ ಇತ್ತು. ಎಲ್ಲೋ ಬೆಂಗಳೂರಲ್ಲಿ, ನಾವು ಹೋದ ವರ್ಷ ಬೆಂಗಳೂರಲ್ಲೇ ಮಾಡಿದ್ವಿ. ಈ ವರ್ಷ ತೀರ್ಮಾನ ಮಾಡಿದ್ರು, ಕಡಲ ತೀರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮೀನುಗಾರರ ಸಮ್ಮುಖದಲ್ಲಿ, ಮೀನುಗಾರರ ಜೊತೆಯಲ್ಲಿ, ಎಲ್ಲ ಸಮುದಾಯದ ಜೊತೆಯಲ್ಲಿ ಆಚರಿಸಬೇಕು, ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ನಾವು ನಿಮ್ಮಲ್ಲಿ ವಿನಂತಿ, ಸಾರ್ವಜನಿಕರಲ್ಲಿ ವಿನಂತಿ, ಹೆಚ್ಚಿನ ಜನ ಭಾಗವಹಿಸಬೇಕು.